ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಬರೀ ಇವತ್ತಿನ ರೆಸಿಪಿ ಏನಂತ ತೋರಿಸ್ತೀನಿ. ಹಸಿ ಟಮಾಟೆ ಚಟ್ನಿ ಮಾಡ್ಲತ್ತೀನಿ ನೋಡ್ರಿ. ನೆಗಡಿ ಬಂದು ಬಾಯಿಗೆ ಏನು ರುಚಿ ಹತ್ತಲ್ಗಿತ್ರಿ, ಅದಕ್ಕೆ ಒಂದು ನಾಲ್ಕು ಹಸಿ ಟಮಾಟೆ ಇದ್ದೀವಿ ರೀ, ಅವನೇ ಕಟ್ ಮಾಡ್ಕೊಂಡು ಎಣ್ಣೆ ಹಾಕಿ ಜರ ಕಂಡು ಹುರಿಬೇಕ್ರಿ. ಆಮ್ಯಾಗ ಹಸಿ ಮೆಣಸಿನ್ಕಾಯಿ ಹುರ್ಕೊಳ್ತೀನಿ ನೋಡ್ರಿ ನಾ. ಇಲ್ಲಿ ನೋಡ್ರಿ ಟಮಾಟೆ ಹುರ್ಕೊಂಡಿನಿ, ಹಸಿ ಮೆಣಸಿನ್ಕಾಯಿ ಹುರ್ಕೊಂಡಿನಿ, ಬೆಳ್ಳುಳ್ಳಿನೂ ಬಿಡಿಸ್ಕೊಂಡಿನಿ ನೋಡ್ರಿ. ಹಸಿ ಉಳ್ಳಾಗಡ್ಡಿ ತಪ್ಪಲು ಇತ್ತು ಅದನ್ನು ಸೇರಿಸಿ ಚಟ್ನಿ ಮಾಡಬೇಕು ಅಂಥೇಳಿ ರೆಡಿ ಮಾಡ್ಕೊಂಡೀನಿ ನೋಡ್ರಿ ನಾ. ಈಗ ಬೆಳ್ಳುಳ್ಳಿ ಕುಟ್ಕೊಳ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಕುಟ್ಟದಾದ್ಮ್ಯಾಕ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿ ಕುಟ್ಲತ್ತೀನಿ ನೋಡ್ರಿ. ಮೆಣ್ಸಿನ್ಕಾಯಿ ಕುಟ್ಕೊಂಡಾದ ಬಳಿಕ ಟಮಾಟೆ ಹುರ್ಕೊಂಡು ಇಟ್ಟಿದ್ದಲ್ರಿ ಹಸಿ ಟಮಾಟೆ, ಅದೇ ಕುಟ್ಲತ್ತೀನಿ ನೋಡ್ರಿ. ಈಗ ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಈ ಥರ ಖಾರ ಮಾಡ್ಕೊಂಡು ಊಟ ಮಾಡಿದ್ರೆ ಬಾಯಿ ಕೆಟ್ಟವ್ರ ಬಾಯಿನೂ ಒಂದು ರೊಟ್ಟಿ ಉಣ್ಣೋರು ಎರಡು ರೊಟ್ಟಿ ಉಣ್ ಊಟ ಮಾಡ್ಬೋದು ನೋಡ್ರಿ, ಅಷ್ಟು ರುಚಿಯಾಗಿ ಆಗ್ತದ. ನಾ ಇಲ್ಲಿ ನೋಡ್ರಿ ಹಸಿ ಉಳ್ಳಾಗಡ್ಡಿ ತಪ್ಪಲ ತೊಳ್ಕೊಂಡು ಹಾಕ್ಲತ್ತೀನಿ ನೋಡ್ರಿ.
ಈಗ ಶೇಂಗಾ ಬೀಜ ಹುರಿದು ಕುಟ್ಕೊಂಡು ಇಟ್ಕೊಂಡಿದ್ದಲ್ರಿ, ಅದೇ ಹಿಂಡಿ ಹಾಕೊಳ್ತೀನಿ ನೋಡ್ರಿ. ಈಗ ಚಂದನೆ ಮಿಕ್ಸ್ ಮಾಡಿ ಚಂದನೆ ಕುಟ್ಬೇಕು ನೋಡ್ರಿ. ಈಗ
ನೀವು ಯಾವ ರೀತಿ ಚಟ್ನಿ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ನೋಡ್ರಿ ಈ ಥರನೂ ಮಾಡ್ತೇವೆ, ಬರೀ ಹಸಿ ಟಮಾಟೆ ಅದನ್ನು ಮಾಡ್ತೇವೆ ರೀ. ಈ ಥರ ಮಾಡ್ಕೊಂಡ್ರು ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತದ. ನಾನು ನೋಡ್ರಿ ಒಂದು ಕೈದಾಗ ಫೋನ್ ಹಿಡ್ಕೊಂಡಿನಿ, ಅದಕ್ಕೆ ನಂಗೆ ಕುಟ್ಟಕ್ಕೆ ಒಂಥರ ಅಡ್ಚಿನ ಆದಂಗೆ ಆಲತ್ತದ ಫ್ರೆಂಡ್ಸ.
ಚಟ್ನಿ ಕುಟ್ಟೋದೆಲ್ಲ ಆಯ್ತು ನೋಡ್ರಿ. ಸ್ವಲ್ಪ ತರ್ತರಿ ಆಗ್ಯದ, ಸ್ವಲ್ಪ ಅಂದ್ರೆ ಜಾಸ್ತಿನೇ ಅದ ರೀ. ಬಾಯಿಗೆ ಸಿಕ್ಕಾಗ ಒಂಥರ ಟೇಸ್ಟ್ ಸಖತ್ತಾಗಿರ್ತದೆ ರೀ. ಅದಕ್ಕೆ ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡು ನೋಡ್ರಿ ನಾ. ಒಂದ್ಸತಿ ಟ್ರೈ ಮಾಡಿರಿ, ಟೇಸ್ಟ್ ಮಾತ್ರ ಬೆಸ್ಟಾಗಿರ್ತದೆ ನೋಡ್ರಿ. ಬಾಯಿ ಕೆಟ್ರೆ ಈ ಥರ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ, ಮಸ್ತನಾಗಿರ್ತದ. ಇವತ್ತಿನ ಚಟ್ನಿ ರೆಸಿಪಿ ಹೆಂಗೆ ಅನಿಸ್ತು ಅಂತ ಹೇಳಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ರೀ ಎಲ್ಲರಿಗೂ.